navavarna ದಲ್ಲಿ ಬರುವಂತಹ ಮೊದಲನೆಯ ಶ್ರೀಚಕ್ರದ ಆರಾಧನೆ ಪೂಜೆ ಮಾಡೋದು ತುಂಬ ಕಷ್ಟಕರವಾಗಿರುತ್ತೆ. ಒಂದೊಂದು ರೀತಿಯಾದ ಬೀಜ ಮಂತ್ರಗಳನ್ನು ಹೇಳುವಂಥದ್ದು. ಈ navavarna ದಲ್ಲಿ ಮೊದಲಿಗೆ ಬರುವಂಥದ್ದು ನಮಸ್ಕಾರ ಆತ್ಮೀಯರೇ, ಹಂಸಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಹಿಂದೂ ಶ್ರೀಚಕ್ರದಲ್ಲಿ ಬರುವಂಥ navavarna ಗಳ ಮುದ್ರೆಯನ್ನು ಒಂದೊಂದಾಗಿ ನಿಮಗೆ ಹೇಳಿಕೊಡ್ತಾ ಬರ್ತೀನಿ. ಇವತ್ತು ನಿಮಗೆ ಹೇಳುವಂಥದ್ದು ಮೊದಲನೆಯ navavarna ದಲ್ಲಿ ಬರುವಂತಹ ಮೊದಲನೆಯ mudra. ಆ ಮುದ್ರೆ ಮತ್ತು ಆ ಬೀಜ ಮಂತ್ರವನ್ನು ನಾನು ಹೇಳ್ತೀನಿ ಇವತ್ತು. ನಿಮಗೆ bija mantra ಹೇಳಲು ಸಾಧ್ಯವಾದರೆ ಹೇಳ್ಬಹುದು, ಇಲ್ಲದೇ ಇದ್ದರೆ ಬರೀ ಮುದ್ರೆಯನ್ನು ಮಾಡಿದ್ರೂ ಕೂಡ ನಿಮಗೆ ಉತ್ತಮವಾದಂಥ ಫಲಿತಾಂಶ ನಿಮ್ಮದಾಗುತ್ತೆ. ಕೆಲವೊಬ್ಬರಿಗೆ ಶ್ರೀಚಕ್ರದ ಆರಾಧನೆ ಪೂಜೆ ಮಾಡೋದು ತುಂಬ ಕಷ್ಟಕರವಾಗಿರುತ್ತೆ. ಕೆಲವೊಂದು ಕಡೆ ಕಲಿಬೇಕಾಗುತ್ತೆ, ಅದರ ದೀಕ್ಷೆ ತಗೋಬೇಕಾಗುತ್ತೆ. ಮುದ್ರೆಯಿಂದನೂ ಕೂಡ ಅಷ್ಟೊಂದು ಲಾಭದಾಯಕ ನಿಮಗೆ ಸಿಗುವಂಥದ್ದು. ಆ ಪೂಜಾ ಫಲಗಳು ಹೇಗೆ ನಿಮಗೆ ಸಾಂಗೋಪಾಂಗವಾಗಿ ನಿಮಗೆ ಸಿಗುತ್ತೆ, ಅದೇ ರೀತಿ ಮುದ್ರೆಯಿಂದ ಕೂಡ ನಿಮಗೆ ಸುಲಭವಾಗಿ ಸಿಗುವಂಥದ್ದು, ಕ್ಲಿಷ್ಟಕರವಾಗಿ ಇರುವಂಥದ್ದು ಇರುತ್ತೆ ಒಂದು ಸ್ವಲ್ಪ ಇದರಲ್ಲಿ. ಆದರೆ ಗೊಂದಲಮಯ ಬೇಡ ಎಂದು ಕೂಡ ನಾವು ನಿಧಾನಕ್ಕೆ ಹೇಳ್ತೀನಿ. ಆದರೆ ಸ್ವಲ್ಪ ಪಾಸ್ ಮಾಡಿ ಹೇಗೆ ಮಾಡಿದರೆ ಹೇಗೆ ಅನ್ನುವಂಥದ್ದು ನಿಧಾನಗತಿಯಲ್ಲಿ ಸ್ವಲ್ಪ ಸ್ವಲ್ಪ ಪಾಸ್ ಮಾಡಿ ನೋಡುವಂಥದ್ದು ಅಭ್ಯಾಸ ಮಾಡಿಕೊಳ್ಳಿ, ನಿಮಗೆ ಬೇಗನೆ ಅರ್ಥ ಆಗುತ್ತೆ. ಈ ಒಂದೇ ಎಪಿಸೋಡಲ್ಲಿ ನಾನು ಎಲ್ಲ ಮುದ್ರೆಗಳು ಹೇಳೋದಿಲ್ಲ. ಇವತ್ತೊಂದು ಹೇಳ್ತೀನಿ, ಇನ್ನೊಂದಿನ ನೆಕ್ಸ್ಟ್ ವಾರದಲ್ಲಿ ಒಂದು ಹೇಳ್ತೀನಿ. ಹಾಗೆ ಒಂಬತ್ತು ವಾರಗಳ ಕಾಲ ಇದು ಸತತವಾಗಿ ನಡೆಯುತ್ತೆ. ಇವತ್ತು ನೋಡಿದವರು ಮುಂದಿನ ಎಪಿಸೋಡಲ್ಲಿ ನೆಕ್ಸ್ಟ್ ವೀಕಲ್ಲಿ ನೋಡಿಲ್ಲ ಅಂದಾಗ ಏನು ಅರ್ಥ ಆಗುವುದಿಲ್ಲ. ಆದರೆ ನಿಮಗೆ ಯಾವ ಮುದ್ರೆ ಅನುಕೂಲಕರ ಆಗುತ್ತೆ ಅನ್ನುವಂಥದ್ದು ಒಂಬತ್ತು ವೀಕನ್ನು ನೀವು ಕಂಟಿನ್ಯೂ ಆಗಿ ನೋಡಿದಾಗ ನಿಮಗೆ ಅರ್ಥ ಆಗುತ್ತೆ. ಎಲ್ಲ ಮುದ್ರೆಗಳು ಮಾಡಬೇಕಂತೂ ಏನೂ ಇಲ್ಲ. ಶ್ರೀಚಕ್ರದ್ದು ಹಿಂದೆ ಆಗಲೇ ಒಂದು ಹೇಳಿದ್ದೀನಿ, ಅದು ಪೂರ್ತಿ. ಇದು ಒಂದೊಂದು ವರ್ಣಕ್ಕೆ ಒಂದೊಂದು ಮುದ್ರೆಯನ್ನು ಒಂದೊಂದು ರೀತಿಯಾದ ಬೀಜ ಮಂತ್ರಗಳನ್ನು ಹೇಳುವಂಥದ್ದು. ಈ ನಮ್ಮ ಸಂಸ್ಥೆಯಲ್ಲಿ ನಿಮಗಾಗಿ ಒಂದು ವಿಶೇಷವಾದಂಥ ಮುದ್ರಾ ಶಿಬಿರದ ಕಾರ್ಯಕ್ರಮವನ್ನು ಆಯೋಜಿಸಿರುವಂಥದ್ದು. ಪ್ರತಿ ತಿಂಗಳು ನಾಲ್ಕನೇ ಶನಿವಾರದಂದು. ಇದು ನಮ್ಮ ಸಂಸ್ಥೆ ಇರುವಂಥದ್ದು ಬೆಂಗಳೂರಿನಲ್ಲಿ. ನೇರವಾಗಿ ಇಲ್ಲಿಗೆ ಬಂದು ನೀವು ಅದನ್ನು ಮೂರು ಗಂಟೆಗಳ ಕಾಲ ನಡೆಯುವಂಥ ಈ ಮುದ್ರಾ ಶಿಬಿರದಲ್ಲಿ ಕಾರ್ಯಕ್ರಮದಲ್ಲಿ ತಾವುಗಳು ಭಾಗವಹಿಸಿ ತಮ್ಮ ಎಲ್ಲ ಗೊಂದಲಗಳು, ಸಮಸ್ಯೆಗಳನ್ನು ಇಲ್ಲಿ ಬಗೆಹರಿಸಿಕೊಳ್ಳಿ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಆಕ್ಟಿವ್ ಮಾಡಿಕೊಳ್ಳುವಂಥ ಒಂದು ದಿನ ಅದು. ಎಲ್ಲರಿಗೂ ಕೂಡ ಇದು ಆಗುವುದಿಲ್ಲ. ಒಂದು ರೀತಿ ನಿಮಗೆ ಏನಾದರೂ ಆಗಬೇಕು ಜೀವನದಲ್ಲಿ, ಯಾವುದೇ ರೀತಿಯ ಯಶಸ್ಸು ಗಳಿಸಬೇಕು ಅಂತಂದರೆ ಈ ಕುಬೇರ ಮುದ್ರೆ ಅತ್ಯಂತ ಅವಶ್ಯವಾಗಿ ನಿಮಗೆ ಲಾಭದಾಯಕವನ್ನು ತಂದುಕೊಡುತ್ತೆ. ಅಂದಿನ ದಿನ ತಾವುಗಳ ಭಾಗವಹಿಸಿ ಉತ್ತಮ ಮಟ್ಟದಲ್ಲಿ ಜೀವನ ಸಾಗಿಸಿ. ಈಗಾಗಲೇ ಎಷ್ಟೋ ಜನಗಳು ಮುದ್ರಾ ಶಿಬಿರದಲ್ಲಿ ಭಾಗವಹಿಸಿ ಅವರ ಯಶಸ್ಸನ್ನು ಅವರು ಗಳಿಸಿರುವಂಥದ್ದು ಅಷ್ಟೇ ಸತ್ಯವಾದ ಅಂಶ. ನೀವು ಕೂಡ ಭಾಗವಹಿಸಿ ಈ ಮುದ್ರಾ ಶಿಬಿರಕ್ಕೆ ಬಂದು ಕೆಲವರು ಅವರ ಅನಿಸಿಕೆಗಳನ್ನು ಹೇಳಿಕೊಂಡಿರುವಂಥದ್ದು ನೀವೇ ಕೇಳಿ.
ನಮಸ್ತೆ, ವಿಜಯಲಕ್ಷ್ಮಿ ಅಂತ. ನಾನು ಈ ಮುದ್ರೆ ಕ್ಲಾಸ್ ಬಗ್ಗೆ ನಾನು ಯೂಟ್ಯೂಬಲ್ಲಿ ನೋಡಿದ್ದೆ. ಗುರೂಜಿಯವರು ಮುದ್ರೆಗಳ ಬಗ್ಗೆ ಹೇಳೋದು ಎಲ್ಲ ತುಂಬ ಉತ್ಸಾಹದಿಂದ ಬಂದೆ. ನನಗೆ ತುಂಬಾ ಖುಷಿ ಆಯಿತು. ಯಾಕಂದರೆ ಅದು ನಾನು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ಬೆನಿಫಿಟ್ ಆಗಿ ಇದೆ. ಸಾಕಷ್ಟು ವಿಷಯಗಳು ನಮಗಿರೋಂಥ ಸಂದೇಹಗಳನ್ನ ಎಲ್ಲ ಬಗೆಹರಿಸಿದ್ರು ಗುರುಗಳು. ಅದರಿಂದ ನಂಗೆ ಭಾಳ ಸಂತೋಷ ಆಯಿತು. ಇದನ್ನು ಎಲ್ಲರೂ ಕಲಿಬೇಕು. ಮಕ್ಕಳಿಗಾಗಿ ಅವರ ತುಂಟತನಕ್ಕೆ ಉಪಯುಕ್ತವಾಗುವಂಥದ್ದು, ಅದಕ್ಕೆಲ್ಲ ಕಡಿವಾಣ ಹಾಕೋಕ್ಕೆ ಇರುವಂಥ ಮುದ್ರೆನೂ ಇದೆ ಅಂತ ನಂಗೆ ಗೊತ್ತಿರಲಿಲ್ಲ. ಸಾಕಷ್ಟು ಉಪಯುಕ್ತವಾಗಿದೆ ಇಲ್ಲಿ ಹೇಳ್ಕೊಡೋ ಅಂಥ ಮುದ್ರೆಗಳು. ಅಳವಡಿಸ್ಕೊಂಡ್ರೆ ನಮಗೆ ಖಂಡಿತ ಯಶಸ್ಸು ಸಿಗುತ್ತೆ. ಅಭ್ಯಾಸ ಮಾಡೋದಕ್ಕೂ ತುಂಬ ಮೋಟಿವೇಶನ್ ಸಿಕ್ತು ನನಗೆ. ಇಷ್ಟು ದಿನ ನಾನು ಇದರಲ್ಲಿ ಸ್ವಲ್ಪ ಬುಕ್ಗಳು ನೋಡಿಕೊಂಡೇ ಮಾಡ್ತಾಯಿದ್ದೆ ಮುದ್ರೆಗಳು. ಆದ್ದರಿಂದ ಇಲ್ಲಿ ತರಗತಿ ಅಟೆಂಡ್ ಮಾಡಿದ್ಮೇಲೆ ನನಗೆ ತುಂಬಾ ಖುಷಿ ಆಯಿತು. ಉಪಯುಕ್ತ ಆಗುತ್ತೆ. ಇದರಲ್ಲಿ ಇರೋಂಥ ಮುದ್ರೆಗಳು ಹೆಚ್ಚೇ ಹೇಳ್ಕೊಟ್ಟಿದ್ದಾರೆ ನಮಗೆ, ಬಹಳ ಉಪಯುಕ್ತ ಆಗ್ತಾ ಇದೆ ನನಗೆ. Thank you.
ಇದರ ಅನುಭವವನ್ನು ಪ್ರತಿಯೊಬ್ಬರೂ ಕೂಡ ಪಡೆಯಬೇಕು. ಅವರ ಜೀವನದ ಜವಾಬ್ದಾರಿಯನ್ನು ಅವರೇ ನಿಭಾಯಿಸಿಕೊಳ್ಳಬೇಕು. ಪ್ರತಿಯೊಬ್ಬರಿಗೂ ಅವಶ್ಯವಾಗಿರುವಂಥ ಈ ಮುದ್ರಾ ಶಿಬಿರ. ಈಗ ಮತ್ತಿನ್ನೇಕೆ ತಡ, ಆ ಮುದ್ರೆ ಯಾವುದು ಅಂತ ನೋಡೋಣ.
ಈ navavarna ದಲ್ಲಿ ಮೊದಲಿಗೆ ಬರುವಂಥದ್ದು ತ್ರೈಲೋಕ್ಯ ಮೋಹನ ಚಕ್ರ ಅಂತ ಬರುವಂಥದ್ದು. ಇದರ ಮುದ್ರೆ ಹೆಸರು ಸರ್ವ ಸಂಕ್ಷೋಭಿಣಿ ಮುದ್ರಾ ಅಂತ. ಈ ಮುದ್ರೆಯನ್ನು ಮೊದಲು ಮಾಡುವಂಥದ್ದನ್ನು ನೋಡೋಣ. ಮೊದಲಿಗೆ ಎರಡೂ ಕೈಗಳನ್ನು ಈ ರೀತಿ ನಮಸ್ಕಾರ ಸ್ಥಿತಿಯಲ್ಲಿ ತರುವಂಥದ್ದು. ಈಗ ಎರಡೂ ಕೈಗಳನ್ನು ಸಹಜವಾಗಿ ಅಗಲಿಸಿ, ಬೆರಳುಗಳನ್ನು ಒಂದು ಒಂದಕ್ಕೊಂದು ಅಗಲಿಸಿ. ಈಗ ಇದು ಬಲಗೈ, ಇದು ಎಡಗೈ. ಈಗ ಎಡಗೈನ ಕೆಳಭಾಗಕ್ಕೆ ಬಲಗೈ ಕಿರಿಬೆರಳನ್ನು ಈ ರೀತಿ ಇರಿಸುವಂಥದ್ದು ಈ ಈ ಭಾಗಕ್ಕೆ. ಆ ನಂತರ ಈ ಪೊಸಿಷನ್ ಏನಿದೆಯಲ್ಲ, ಈ ಲಾಕ್ ಮಾಡಬೇಕು. ಇದನ್ನು ಇದು ಲಾಕ್ ಮಾಡಿ ಹೀಗೆ ಒಂದಕ್ಕೊಂದು ಒಸೆಯುವಂಥದ್ದು. ಇಷ್ಟೇ ಸಿಂಪಲ್, ನೋಡ್ಕೊಳ್ಳಿ. ಇನ್ನೊಮ್ಮೆ ತೋರಿಸ್ತೀನಿ ಹೀಗೆ. ಆನಂತರ ಇದರಿಂದ ಫಸ್ಟ್ ಲಾಕ್ ಮಾಡಬೇಕು, ಇದು ಲಾಕ್ ಮಾಡಿ ಇದಕ್ಕೊಂದಕ್ಕೊಂದು ಈ ರೀತಿ ಒಸೆಯುವಂಥದ್ದು. ಆ ನಂತರ ಎರಡೂ ಕೈಗಳನ್ನು ಒಂದಕ್ಕೊಂದು ಸಮನಾಗಿ ಜೋಡಿಸುವಂಥದ್ದು. ಇದೇ ನಮಸ್ಕಾರ ಸ್ಥಿತಿಯಲ್ಲಿ ಇರಿಸುವಂಥದ್ದು. ಹೀಗೆ ಇಷ್ಟೇ ನಮಸ್ಕಾರ ರೀತಿಯಲ್ಲಿ ಇರುತ್ತೆ. ಇಂದಿನ ಉಂಗುರ ಬೆರಳು ಮತ್ತು ಕಿರಿಬೆರಳು ಒಳಭಾಗಕ್ಕೆ ಮಡಚಿರುತ್ತೆ. ಇಷ್ಟೇ. ಮುಂಭಾಗದಲ್ಲಿ ಈ ರೀತಿ ಕಾಣುವಂಥದ್ದು. ಆಗಲೇ ಹಿಂಭಾಗದಿಂದ ತೋರಿಸಿದ್ದೀನಿ ನಿಮಗೆ. ಈ ಸಹಜವಾಗಿ ಮಾಡುವಂಥದ್ದು. ಈ ಮುದ್ರೆಯನ್ನು ಸತತವಾಗಿ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ನೀವು ಮೌನವಾಗಿ ಕುಳಿತು ಮಾಡುವಂಥದ್ದು. ಆದರೆ ಈ ಮುದ್ರೆಯನ್ನು ಮಾಡುವಂಥ ನಿಯಮಗಳು ಕೆಲವೊಂದು ಇದೆ. ಇದು ಈ ಮುದ್ರೆಯನ್ನು ಸ್ನಾನಾದಿಗಳನ್ನು ಮಾಡಿ ಜಪ ಮಾಡುವ ಸಂದರ್ಭದಲ್ಲಿ ನೀವು ದೇವರ ಕೋಣೆಯ ಮುಂಭಾಗದಲ್ಲಿ ಕುಳಿತು, ನಿಮ್ಮ ದೇವರ ಮನೆ ದೊಡ್ಡದಾಗಿದ್ದರೆ ದೇವರ ಮನೆಯ ಒಳಭಾಗದಲ್ಲಿ ಕುಳಿತು ಈ ಪೂರ್ವಾಭಿಮುಖವಾಗಿ ಮತ್ತು ಉತ್ತರಾಭಿಮುಖವಾಗಿ ಕುಳಿತು ಈ ಮಂತ್ರವನ್ನು ಜಪ ಮಾಡಬಹುದು. ಬೆಳಗಿನ ಜಾವ ನಿಮಗೆ ಕಷ್ಟಕರ ಆಗುತ್ತೆ ಅಂತಂದರೆ ಸಂಧ್ಯಾಕಾಲದಲ್ಲಿ ಇದು ಕೂಡ ಸಂಧ್ಯಾಕಾಲದಲ್ಲಿ ಕೂಡ ಸ್ನಾನಾದಿಗಳನ್ನು ಮುಗಿಸಿ ನೀವು ಜಪ ಮಾಡುವಂಥದ್ದು ಹವ್ಯಾಸ ಮಾಡ್ಕೋಬೇಕಾಗುತ್ತೆ. ಮುದ್ರೆಯನ್ನು ಆಚರಿಸುವಂಥದ್ದು, ರೂಢಿ ಮಾಡಿಕೊಳ್ಳುವಂಥದ್ದು. ಆದರೆ ಇಲ್ಲಿ ಸಂಧ್ಯಾಕಾಲದಲ್ಲಿ ದಕ್ಷಿಣ ಅಥವಾ ಪಶ್ಚಿಮಾಭಿಮುಖವಾಗಿ ಕುಳಿತು ನೀವು ಅಭ್ಯಾಸ ಮಾಡುವಂಥದ್ದು ಒಳ್ಳೆಯದು. ಬೆಳಗಿನ ಜಾವ ಪೂರ್ವ ಇಲ್ಲವೇ ಉತ್ತರ, ಸಂಧ್ಯಾಕಾಲದಲ್ಲಿ ಪಶ್ಚಿಮ ಅಥವಾ ದಕ್ಷಿಣಾಭಿಮುಖ ಯಾವುದಾದರೂ ನೀವು ಆಯ್ಕೆ ಮಾಡಿಕೊಳ್ಳಿ, ತೊಂದರೆ ಏನು ಆಗುವುದಿಲ್ಲ. ಈ ಮಂತ್ರವನ್ನು ಸಹಜವಾಗಿ ಮಾಡುವಂಥ ಕೆಲವೊಮ್ಮೆ ಈಗ ಕೆಲವೊಬ್ಬರಿಗೆ ಬೀಜ ಮಂತ್ರಗಳು ಕ್ಲಿಷ್ಟಕರವಾಗಿರ್ತವೆ, ಸ್ಪಷ್ಟತೆ ತಿರುಗುವುದಿಲ್ಲ ಅಂಥವರು ಜಸ್ಟ್ ಮುದ್ರೆ ಮಾಡಿದರೂ ಕೂಡ ಸಾಕು, ತೊಂದರೆ ಇಲ್ಲ. ಮುದ್ರೆಯ ಜೊತೆಯಲ್ಲಿ ನಿಮಗೆ ಸ್ಪಷ್ಟತೆ ಇದೆ, ಅನುಕೂಲಕರ ಇದೆ, ನಾನು ಮಾಡ್ತೀನಿ ಅನ್ನುವಂಥ ಸಾಮರ್ಥ್ಯ ನಿಮಗೆ ಇದ್ದರೆ ಈ ಬೀಜ ಮಂತ್ರವನ್ನು ಜಪ ಮಾಡಿ. ಈ ತ್ರೈಲೋಕ್ಯ ಮೋಹನ ಚಕ್ರ ಮತ್ತು ಈ ಮುದ್ರೆಯ ಹೆಸರು ಸರ್ವ ಸಂಕ್ಷೋಭಿಣಿ ಮುದ್ರ. ಇದರ bija mantra ಇಂತಿದೆ: ಓಂ ಶ್ರೀಂ ರೀಂ ಕ್ಲೀಂ ಗುರಿ ಸೌ. ಮತ್ತೊಮ್ಮೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಹಾಗೆ ಓಂ ಶ್ರೀಂ ರೀಂ ಕ್ಲೀಂ ಗುರಿ ಸೌಂ. ಈ ರೀತಿ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಮುದ್ರೆಯ ಜೊತೆಯಲ್ಲಿ ಈ ರೀತಿ ಸತತವಾಗಿ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಈ ಮುದ್ರೆ ಮತ್ತು ಬೀಜ ಮಂತ್ರವನ್ನು ಜಪ ಮಾಡಬಹುದು. ಇಲ್ಲದಿದ್ದರೆ ಬರೀ ಮುದ್ರೆಯನ್ನು ಕೂಡ ನೀವು ಮಾಡಬಹುದು, ತೊಂದರೆ ಏನೂ ಇಲ್ಲ. ಈ ಮುದ್ರೆಯನ್ನು ಈಗಿಟ್ಕೊಂಡು ಮಾಡಬಾರ್ದು. ಮೇಲ್ಮುಖವಾಗಿ ಎದೆಯ ಪಕ್ಕದಲ್ಲಿ ಇಟ್ಟು ನೀವು ಮಾಡುವಂಥದ್ದು ತುಂಬ ಒಳ್ಳೆಯದು. ಈ ಕಷ್ಟಕರ ಇರುತ್ತೆ ಕೆಲವೊಂದು, ಇದು ಸುಲಭ ಇದೆ, ಇನ್ನೂ ಒಂದು ಸ್ವಲ್ಪ ಈಸಿ ಇರುತ್ತೆ, ಇನ್ನೂ ಸ್ವಲ್ಪ ಈಸಿ. ಹಾಗೆ ಒಂದೊಂದೊಂದೊಂದು ಸ್ವಲ್ಪ ಸ್ವಲ್ಪ ಕನ್ಫ್ಯೂಸ್ ಆಗುವಂಥ ಈ ಶ್ರೀಚಕ್ರದ ಮುದ್ರೆಗಳು. ಆದರೆ ಸ್ವಲ್ಪ ತಲೆ ಉಪಯೋಗ ಮಾಡಿ ಹೇಳುವಂಥದ್ದನ್ನು ಸರಿಯಾಗಿ ಕೇಳಿಸ್ಕೊಂಡು ನೋಡುವಂಥದ್ದನ್ನು ಸರಿಯಾಗಿ ನೋಡಿ ನೀವು ಮಾಡಿದಾಗ ಇದು ಸುಲಭವಾಗಿ ಬರುತ್ತೆ. ಅಷ್ಟೊಂದು ಕಷ್ಟಕರ ಇಲ್ಲದೇ ಇರುವಂಥದ್ದು ಆಗುತ್ತೆ ನಿಮಗೆ. ಇಲ್ಲದೇ ಇದ್ದರೆ ಗೊಂದಲಮಯ ಆಗುತ್ತೆ, ಕಷ್ಟ ಆಗುತ್ತೆ, ಏನಪ್ಪ ಇಷ್ಟೊಂದು ತಿರುಗಿಸ್ಬೇಕು ಹಾಗೆ ಹೀಗೆ ಅಂತ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ನಿಧಾನಗತೆ ತಾಳಿದವನು ಬಾಳೆಯಾನು ಅಲ್ವೇ? ಎಷ್ಟು ಚೆನ್ನಾಗಿದೆ. ಈ ರೀತಿ ಮಾಡಿ ಮುಂದಿನ ಸಂಚಿಕೆಯಲ್ಲಿ navavarna ದ ಎರಡನೆಯ ಮುದ್ರ ಮತ್ತು ಬೀಜ ಮಂತ್ರವನ್ನು ನಾನು ಹೇಳಿಕೊಡೋದಕ್ಕೆ ಸಿದ್ಧನಾಗಿದ್ದೀನಿ. ನೀವು ಕೂಡ ನೋಡೋದಕ್ಕೆ ಕಾಯ್ತಾ ಇರಿ. ಶುಭ ದಿನ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣವೇ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ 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 ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.